ಇವತ್ತಿನ ವಿಡಿಯೋದಲ್ಲಿ ಎರಡು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ, ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ಮಹಿಳೆಯರಿಗೆ ಇನ್ ಮುಂದೆ ಹಣ ಸಿಗಲ್ಲ, ಅವರನ್ನ ಯೋಜನೆಯಿಂದ ಹೊರಗಿಡ್ತಾ ಇದ್ದಾರೆ. ಅವರು ಟ್ಯಾಕ್ಸ್ ಪೇಯರ್ಸ್ ಆಗಿದ್ರು ಸಹಿತ ಸರ್ಕಾರಕ್ಕೆ ಮೋಸ ಮಾಡಿ ಇಲ್ಲಿ ತನಕ ಹಣ ತಗೊಂಡಿದ್ದಾರೆ ಅಂತ ನಾನು ಹೇಳಿದೆ. ಎರಡ್ ಮೂರು ದಿನಗಳ ಹಿಂದೆ ವೆರಿಫಿಕೇಶನ್ ನಡೀತಾ ಇದೆ ಅಂತ. ಅದರಲ್ಲಿ ಕಂಡು ಬಂದಿರೋ ಪ್ರಕಾರ ಇಷ್ಟು ಮಹಿಳೆಯರನ್ನ ಹೊರಗಿಡ್ತಾ ಇದ್ದಾರೆ. ಇನ್ನ ಕೆಲವೊಂದಿಷ್ಟು ಮಹಿಳೆಯರು ಪಾಪ ಟ್ಯಾಕ್ಸ್ ಪೇಯರ್ಸ್ ಅಲ್ಲದೆ ಇದ್ರು ಸಹಿತ ನೀವು ಟ್ಯಾಕ್ಸ್ ಕಟ್ತೀರಾ ಅಂತ ಸ್ಟೇಟಸ್ ತೋರಿಸಿ ಹಣ ಸಿಗ್ತಾ ಇಲ್ಲ, ಅವ್ರಿಗೆ ಏನ್ ಮಾಡ್ಬೇಕು ಅಂತ ಕೂಡ ಸರ್ಕಾರ ಹೇಳಿದೆ, ಅದನ್ನು ಕೂಡ ತಿಳಿಸ್ತೀನಿ. ಇನ್ನ ಮಾರ್ಚ್ ತಿಂಗಳ ಮೇಲೆ ಹೊಸದಾಗಿ ಅರ್ಜಿ ಸಲ್ಲಿಸಿದ್ರಲ್ಲ ಗೃಹಲಕ್ಷ್ಮಿಗೆ, ಎರಡು ಲಕ್ಷ ಅಪ್ಲಿಕೇಶನ್ಸ್ ಹೊಸದಾಗಿ ಸಲ್ಲಿಕೆ ಆಗಿರುವಂತದ್ದು. ಸೊ ನಿಮ್ಗೆ ಮಾರ್ಚ್ ಮೇಲೆ ಸಲ್ಲಿಸಿದವರನ್ನ ಈ ತಿಂಗಳಿನಿಂದ ಪರಿಗಣನೆಗೆ ತಗೊಂಡಿದ್ದಾರೆ, ಕನ್ಸಿಡರ್ ಮಾಡ್ಬಿಟ್ಟು ನಿಮ್ಗೆ ಈ ತಿಂಗಳಿನ ಅಂದ್ರೆ ಹನ್ನೊಂದನೇ ಕಂತಿನಿಂದ ಹಣ ಬರಕ್ ಶುರು ಆಗುತ್ತೆ. ಹಾಗಾದ್ರೆ ಮಾರ್ಚ್, ಏಪ್ರಿಲ್, ಮೇ ಕೊಡಲ್ವಾ ಅಂದ್ರೆ ಇಲ್ಲ, ಈ ತಿಂಗಳಿಂದಾನೇ ನೀವು ಕನ್ಸಿಡರ್ ಆಗಿರೋ ಕಾರಣ ಹನ್ನೊಂದನೇ ಕಂತಿಂದ ನಿಮ್ಗೆ ಈ ತಿಂಗಳು ಬರುತ್ತೆ ಹಣ ಅಂತ ಹೇಳಿದ್ದಾರೆ. ಇನ್ನ ನಿಮ್ಗೆ ಏನು ಟ್ಯಾಕ್ಸ್ ಪೇಯರ್ಸ್ ತೋರಿಸ್ತಾ ಇತ್ತಲ್ಲ, ನೀವು ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿಸ್ಕೊಂಡು ಟ್ಯಾಕ್ಸ್ ಆಫೀಸ್ಗೆ ಹೋಗ್ಬಿಟ್ಟು ದೃಢೀಕರಣ ಪತ್ರ ಅಂತ ಕೊಡ್ತಾರೆ, ಅದನ್ನ ತಗೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಸಲ್ಲಿಸಬೇಕು. ಅವ್ರೇನಾದ್ರೂ ಹೊಸದಾಗಿ ಅಪ್ಲೈ ಮಾಡ್ಬೇಕು ಅಂತಾರೋ ಏನಂತಾರೋ ಅವರನ್ನ ಕೇಳಿ, ಆಯ್ತಾ? ಸೊ ಈ ರೀತಿಯಾಗಿ ಮಾಡ್ಕೋಬೇಕು ಅಂತ ಸರ್ಕಾರ ನಮಗೂ ಕೂಡ ತಿಳಿಸಿರುವಂತದ್ದು. ಇನ್ನ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ನೀವು ಒಂದೆರಡು ತಿಂಗಳಾದ್ಮೇಲೆ ಅಥವಾ ಒಂದ್ ತಿಂಗಳಾದ್ಮೇಲೆ ಅಲ್ಲಿ ಏನಾದ್ರೂ ಅಪ್ರೂವ್ಡ್ ಅಂತ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ, ಟ್ಯಾಕ್ಸ್ ಪೇಯರ್ಸ್ ಅಂತಾನೆ ಬರ್ತಾ ಇತ್ತು ಅಂದ್ರೆ ಸೊ ನೀವು ನಂಗೆ ಕಮೆಂಟ್ ಮಾಡಿ ತಿಳಿಸಿ ಏನಾಗಿದೆ ಅಂತ. ಸೊ I hope ನಿಮ್ಗೆ ಯೂಸ್ಫುಲ್ ಆಗಿದೆ ಈ ಮಾಹಿತಿ ಅಂತ ಹೇಳ್ ಅನ್ಕೊಳ್ತಾ ಇದ್ದೀನಿ. Thank you.